Hi friends, ನೀವು ನೋಡ್ತಾ ಇದ್ರಿ Kallappa Tech in Kannada YouTube channel. ನಮ್ಮ ಸ್ನೇಹಿತರೊಬ್ಬರು ಕಮೆಂಟ್ಸ್ ಮಾಡಿದರು, ಏನಪ್ಪ ಅದು ಅಂತಂದರೆ, ಸರ್ ನಮ್ದು 55% ಇದೆ, ನಾವು 75 ಮಾಡಿಸ್ಬೇಕಂದ್ರೆ ಏನಪ್ಪ ಮಾಡೋದು ಅಂತ ಎಂತೆಂಥ ಡೌಟ್ ಬರುತ್ತೆ ನೋಡಿ. ಸದ್ಯಕ್ಕೆ 55% ಇದೆ, ಸದ್ಯಕ್ಕೆ ಸಾಕಲ್ವಾ? ಯಾಕಪ್ಪ ಅಂದರೆ ಡಾಕ್ಟ್ರು ನಿಮಗೆ ಕೊಟ್ಟಿರೋದು 55%, ನಿಮ್ಗಿರೋ ಪ್ರಾಬ್ಲಮ್ಮು 55% ವಿಕಲತೆ ಇದೆ ಅಂದಮೇಲೆ ನೀವು ಯಾಕೆ 75 ಮಾಡ್ಕೋತೀರಿ? 55% ಇರೋದ್ರಿಂದ ನಿಮಗೆ 800 ರೂಪಾಯಿ ಪಿಂಚಣಿ ಬರ್ತಾಯಿದೆ, ಬಸ್ ಪಾಸ್ ಸಿಗ್ತಾಯಿದೆ, 100 ಕಿಲೋಮೀಟ್ರು ಅಪ್ ಆ್ಯಂಡ್ ಡೌನು. ನಿಮಗೆ ಸರ್ಕಾರದಿಂದ ಸಣ್ಣ ಪುಟ್ಟ ಕೆಲಸಗಳಿಗೆ ಉಪಯೋಗ ಆಗ್ತಾಯಿದೆ. ನೀವು ಅಂಗವಿಕಲರು ಅಂತ ಗುರುತಿಸಿದ್ದೀರ. 75% ಮಾಡಿಸ್ಕೊಂಡ್ರೆ ನಿಮ್ಗೇನು ಉಪಯೋಗ ಇದೆ ಹೇಳಿ? 60 ವರ್ಷ ದಾಟಿದ ಮೇಲೆ 75% UDID card ಮಾಡಿಸಿದ್ರೆ ನಿಮಗೆ ಯೂಸ್ ಆಗಲ್ಲ, ಗಾಡಿನೂ ಸಿಗಲ್ಲ. ಈಗ ನಿಮ್ಗೆ 55% UDID card ಇದೆ, ನೀವು 75% ಮಾಡಿಕೊಂಡ್ರೆ ಈಗ 55%ದು ಇರುತ್ತೆ, 75%ದು ಇರುತ್ತೆ, ಅದನ್ನೇನು ಮಾಡ್ತೀರಾ? ಅದೇ 75% ಫಸ್ಟ್ ಆಫ್ ಆಲ್ ನಿಮಗೆ ಕಾರ್ಡ್ ಯಾರು ಕೊಡ್ತಾರೆ? ನಿಮಗೆ ಯಾರೂ ಕೊಡಲ್ಲ. ನಿಮ್ಗೆ ಎಷ್ಟು ಪ್ರಾಬ್ಲಮ್ ಇದೆಯೋ ಅಷ್ಟು ಮಾತ್ರ ಡಾಕ್ಟ್ರು ನಿಮಗೆ ಬರ್ಕೊಟ್ಟಿದ್ದಾರೆ ಹೊರತು ಅದಕ್ಕಿಂತ ಜಾಸ್ತಿ ಇದ್ದರೆ ಜಾಸ್ತಿ ಕೊಡ್ತಾರೆ. 75% ಡಿಸಬಿಲಿಟಿ ಇದ್ದರೆ ನಿಮಗೆ 75 ಕೊಡ್ತಾರೆ, 55% ಡಿಸಬಿಲಿಟಿ ಇದ್ದರೆ 55 ಕೊಡ್ತಾರೆ, 90% ಇದ್ದರೆ 90 ಕೊಡ್ತಾರೆ. ಹಂಗಂತ ನಾವು ಯಾವುದೋ ಒಂದು ಬೇರೆ ಒಂದು ಉದ್ದೇಶಕ್ಕೋಸ್ಕರ ನಾವು ಒಂದು UDID ಕಾರ್ಡನ್ನ ಮಾಡಿಸೋದಲ್ಲ. ಅದು ಕಾನೂನು ಪ್ರಕಾರ UDID card doctor ನಿಮ್ಮನ್ನು ಪರಿಶೀಲನೆ ಮಾಡಿದಾಗ ನಿಮ್ಗೆ ಎಷ್ಟು ವಿಕಲತೆಯ ಪ್ರಮಾಣ ಇದೆ, ಎಷ್ಟು ನಿಮಗೆ ಎಷ್ಟು ಅವರು ನಿಮ್ಗೆ ಎಷ್ಟು ಕೊಡ್ಬೋದು ಅನ್ನೋದನ್ನ ಅವ್ರು ಅಂದಾಜು ಮಾಡಿ ಸರಿಯಾಗಿ ಲೆಕ್ಕ ಮಾಡಿ ಕೊಟ್ಟಿರ್ತಾರೆ. ಅದನ್ನು ನಾವು ಅಷ್ಟೇ ಬೇಕು ಇಷ್ಟೇ ಬೇಕು ಅಂತ ನಾವು ಕೇಳೋದ್ರಲ್ಲಿ ಕೇಳಬಾರ್ದು, ತಪ್ಪದು. ಡಾಕ್ಟ್ರು ಇರೋದೇನಕ್ಕೆ ಸರ್ಟಿಫೈ ಮಾಡಿ, ಕ್ಲಾರಿಫೈ ಮಾಡಿ, ಅದನ್ನು ಚೆಕ್ ಮಾಡಿ ಕರೆಕ್ಟಾಗಿ ನೋಡಿ ಒಂದು ಪರ್ಸೆಂಟೇಜ್ ಕೊಟ್ಟಿರ್ತಾರೆ. UDID card ಬಂದಿರುತ್ತೆ, ಅದನ್ನು ನೀವು ಮತ್ತೆ ನೀವು ಇನ್ನೂ 75 ಮಾಡಿಸ್ಬೇಕು ಅಂತಂದ್ರೆ ಆಗಲ್ಲ. 75% ಇದ್ದರೂ ಕೂಡ, ಈಗ ಉದಾಹರಣೆ 55% UDID card ಇದೆ ಅಂತ ಅಂದ್ಕೊಳ್ಳಿ, 75% ನೀವು ಮಾಡಿಸಿದ್ರು ಕೂಡ ನಿಮಗೆ ಪಿಂಚಣಿ ಏನು ಜಾಸ್ತಿ ಆಗಲ್ಲ. ಯಾಕಂದರೆ 55%ಗೆ ನಿಮ್ಗೆ ಆರ್ಡರ್ ಕಾಪಿ ಬಂದಿರುತ್ತೆ, 55%ಗೆ ನೀವು ಬಸ್ ಪಾಸ್ ಮಾಡ್ಸಿರ್ತೀರ, ಎಲ್ಲ ಕಡೆ 55% ಅವ್ರಲ್ಲಿ ಸಬ್ಮಿಟ್ ಆಗಿರುತ್ತೆ. ಈ 75% ತಗೊಂಡೋಗ್ಬಿಟ್ಟು 55%ದು ನಂಗೆ ಬೇಡ 800 ರೂಪಾಯಿ ಡಿಲೀಟ್ ಮಾಡಿ ಅಂದರೆ ಯಾವುದೇ ಕಾರಣಕ್ಕೂ ಆರ್ಡರ್ ಕಾಪಿ ಡಿಲೀಟ್ ಆಗಲ್ಲ, 75% ವೇಸ್ಟ್ ಆಗುತ್ತೆ. ಫಸ್ಟ್ ಆಫ್ ಆಲ್ ನಿಮಗೆ 75% ಅನ್ನೋದು ಮಾಡಿಸೋದು ಬೇಡ. ಎಷ್ಟು ಪರ್ಸೆಂಟೇಜ್ ಇದೆ ಅಷ್ಟರಲ್ಲೇ ತೃಪ್ತಿ ಪಡಿ. ಯಾಕಪ್ಪ ಅಂತಂದರೆ ಈಗ ನನಗೆ 55% ಇದ್ದು ನಾನು 75% ಹೇಗೋ ಮಾಡಿಸ್ಕೊಂಡೆ ಅಂತ ನೀನು ಪರದಾಡಿ ಪಿಂಚಣಿನ ನೀನು 800 ಇರೋದ 1400 ಮಾಡ್ಸೋಕೆ ಹೋದಾಗ ಯಾವುದೇ ಕಾರಣಕ್ಕೂ ಆಗಲ್ಲ ಅದು. ಯಾಕಂದರೆ ಆರ್ಡರ್ ಕಾಪಿಲಿ 800 ರೂಪಾಯಿ ಅಂತ ಮೆನ್ಷನ್ ಆಗಿರುತ್ತೆ, ಆಧಾರ್ ಕಾರ್ಡ್ ಲಿಂಕು, ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರುತ್ತೆ, ಮ್ಯಾಪಿಂಗ್ ಆಗಿರುತ್ತೆ, ಅದನ್ನು ಡಿಲೀಟ್ ಮಾಡ್ಸೋಕ್ಕೆ ಸಾಧ್ಯನೇ ಇಲ್ಲ. ದಯವಿಟ್ಟು ಕ್ಷಮಿಸಿ, ಯಾಕಂದರೆ ಎಷ್ಟು ಪರ್ಸೆಂಟೇಜ್ ಇದೆಯೋ ಅಷ್ಟರಲ್ಲೇ ನೀವು ತಾವು ಇರೋಕ್ಕೆ ಇದು ಮಾಡಿ. ಯಾಕಪ್ಪ ಅಂತಂದರೆ ಮುಂದಿನ ದಿನಗಳಲ್ಲಿ ಸರ್ಕಾರಗಳು ಬರುವಂಥ ಕಾನೂನುಗಳು ಕ್ರಮಬದ್ಧವಾಗಿ ಸ್ಟ್ರಿಕ್ಟ್ ಆಗಿರೋದ್ರಿಂದ ಈ ಯಾವುದೇ ರೀತಿಯಂಥ ಈ ಒಂದು ಗೊಂದಲಗಳಿಗೆ ದಾರಿ ಮಾಡ್ಕೋಬೇಡಿ. ದಯವಿಟ್ಟು ಎಷ್ಟಿದೆಯೋ ಅಷ್ಟರಲ್ಲೇ ಸಂತೋಷ ಪಡಿ ಅಂತ ಹೇಳ್ತಾ.